ಇಲ್ಲೇ ರಸ್ತೆದ ಮೇಲೆ ಇವತ್ ರಾತ್ರಿ ಚಳವಳಿ ಮುಂದುವರ್ಸುನು. ಗಚ್ಚಿ ಕುಂತೀರಿ ಯಾಕೋ ದೊಡ್ಡ ಮಂದಿ ಕೈ ಎತ್ತತ್ರಿ, ಹತ್ತು ಜಡ ಐತೈತಿ ನನಗೆ. ಈ ಕಡೆ ನಾ ಹೇಳಿದಾಗ ಎತ್ತವ್ರು ನೀವು ನೋಡೇ ಇಲ್ಲ ನೋಡಲ್ಲ ಮತ್ತೆ. ಈಗ ಕೇಳ್ರಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾವು ರೇಟ್ ತಗೋಬೇಕಂತಂದ್ರ ಒಂದು ತಾಸಿನ್ಯಾಗ ಒಂದು ದೂಸದಾಗ ಸಿಗ್ತಕ್ಕಂತ ವ್ಯವಹಾರ ಇಲ್ಲ. ನಾವ ಎಫ್ ಆರ್ ಪಿ ಅನ್ನ ಮೀರಿ ಬೆಲೆ ಕೇಳತ್ತು, ಅದ್ರ ಸಂಬಂಧ ಹೋರಾಟ ನಡೆದತಿ. ಇದು ಇವತ್ತಿನ ಕೇಳ್ರಿ, ಇವತ್ತಿನ ಹೋರಾಟ ಈ ರಾಜ್ಯದ ಮುಖ್ಯಮಂತ್ರಿಗೂ ಮುಟ್ಟೈತಿ, ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ಕೂಡ ಮುಟ್ಟೈತಿ. ಮುಟ್ಟಿಲ್ಲ ಅಂತೇಳಿ ಯಾರು ಸಂಕಲ್ಪ ಮಾಡ್ಕೋಬೇಡ್ರಿ. ಇವತ್ತೇನ್ ಇಪ್ಪತ್ ಮೂವತ್ ಸಾವಿರ ಜನ ನೀವೆಲ್ಲ ಸೇರಿರಿ, ಅವ್ರಿಗೆ ನಿದ್ದಿಗೆಡಿಸ್ತಕ್ಕಂತ ಚಿಂತನೆ ಪ್ರಾರಂಭ ಆಗೈತಿ. ಈಗ ಎ ಸಿ ಅವ್ರು ಬರತ್ತಾರ, ಡಿ ಸಿ ಅವ್ರಿಗೆ ಆರಾಮಿಲ್ಲ ಅರ್ಕ ನಮ್ ಬೈಲಹೊಂಗಲ ಇದ ಆ ಚಿಕ್ಕೋಡಿಂದ್ರ ಸಂಪಗಾವಿ ಅವ್ರ ಎ ಸಿ ಅವ್ರು ಬರತ್ತಾರೋ, ಡಿ ಸಿ ಅವರ ಏನ್ ಹೇಳ್ಯಾರೋ ಅನ್ನೋದು ಅವ್ರನ್ನ ಕೇಳೋಣ. ನಾ ಹೇಳಿರೋ ಅದಕ್ಕೆ ಮರ್ಯಾದೆ ಇರುದಿಲ್ಲ, ಹೌದಲ್ಲ? ಈಗ ಅವ್ರು ಬರ್ತಾರ, ಇನ್ನೊಂದ್ ಬಾಳ ಹತ್ತದ್ರ ಒಂದ್ ಅರ್ಧ ಗಂಟೆ ಒಳಗ್ ಬರ್ತಾರ ಅವ್ರು, ಬಹುಶಃ ಇಲ್ಲೇ ಬಂದಿರ್ಬೇಕು. ಈಗ ಇದು ನೀವು ಗಚ್ಚಾಗ್ರಿ ಕೇಳ್ರಿ. ಈಗ ನಾಳೆ ಏ ಏನೋ ನಿಂದ ಏನು ತಮ್ಮ ಹೇಳು, ಏ ಅವ್ನ್ ಬಿಡ್ ಬಿಡ್ ಕಾಕ, ಏನಂದ ಈಗ ಆಯ್ತು ಇರ್ಲಪ್ಪ ಶಾಂತಿರ, ಏ ಬಿಡ್ರಿ ಅದ್ ನಮ್ದ ಹುಲಿ ಬಿಡ್ರಿ, ಅದು ಇರ್ಲ. ಈಗ ಪೂರ್ತಿ ಕೇಳ್ರಿ. ಏ ಕಾಕ, ಏ ಕಾಕ ಸುಮ್ಮೀರ್, ಏ ಏ ಹುಲಿ ನೀ ತೆಳಕೊಂಡಪ್ಪ, ತೆಳಕೊಂಡು ತಮ್ಮ, ತೆಳಕೊಂಡು ಕೂಸ ಇರ್ಲಿ, ತೆಳಕೊಂಡು ತೆಳಕೊಂಡು ಏ ತೆಳಕೊಂಡು ನಿಂದ ಹೆಚ್ಚ ತೆಳಕೊಂಡ. ಆ ಆ ಕಡೆ ಎಲ್ಲ ಗಾಡಿಗಳು ಹೊಂಟದಾವು, ಆ ಕಡೆ ಬೇರೆ ಕಡೆ ರೋಡಿಗೆ ಹೋಗುವಲ್ಲ ಕವಿ, ನಂಗೇನ್ ಸಂಬಂಧ ಇಲ್ಲ. ಇಲ್ಲೇ ನಾವು ಮನಿ ಮೇಲೆ ಇಲ್ಲಿ ಮನಿ ಅಂಗಳ ಕೂತಿಲ್ಲ, ಇದು ಹೆದ್ದಾರಿ ಬಂದ್ ಮಾಡಿ ಕೂತದು. ಮತ್ತ ಆ ಕಡೆ ಬೇರೆ ಹಾದಿಲ್ಲ ಅವ್ರನ್ನ ಕಳ್ಸವ್ರಲ್ಲ, ಅವ್ರು ಕಳ್ಸಬಾರದು, ಅದಕ್ಕೂ ಹೋರಾಟ ಮಾಡಕ್ ಬಂದೈತಿ. ಆ ಹಳ್ಳೂರವ್ರದ ಹೋಗಾರ ಬರವ್ರ ಇಲ್ಲ ನೋಡ್ರಿ. ಈಗ ಆ ಸಾರ್ವಜನಿಕರ ಜೊತೆ ನಮ್ಮ ಹೋರಾಟ ಇಲ್ಲ. ನಮ್ದು ಯಾರ್ದತ್ತಿ? ಜಿಲ್ಲಾ ಉಸ್ತುವಾರಿ ಅವ್ರ ಕಬ್ಬಿನ ಬಿಲ್ ಘೋಷಣೆ ಮಾಡ್ಬೇಕು, ಪ್ರಭಾಕರ್ ಕೋರೆ ಘೋಷಣೆ ಮಾಡ್ಬೇಕು, ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕಂತೇಳಿ ಹೋರಾಟ ಮಾಡತ್ತ, ಹೌದ್ರ? ಮತ್ ಹಾ ನಮ್ಮ ಹೋರಾಟ ಕೇಳ್ರಿ. ಈಗ ನಾಳೆ ಬೆಳಿಗ್ಗೆ ಒಂದ್ ಲಕ್ಷ ಜನ ಸೇರ್ಬೇಕು, ಅದಕ್ಕೆ ಏನ್ ಮಾಡೋದು ಹೇಳ್ರಿ? ಮುಂದಿನ ಹೋರಾಟ ನಾಳೆ ಬೆಳಿಗ್ಗೆ ತೀರ್ಮಾನ ಮಾಡ್ಬೇಕಾಗೈತೆ. ಇಲ್ಲಿ ನಾಳೆ ಬೆಳಿಗ್ಗೆ ಒಂದ್ ಲಕ್ಷ ಜನ ಸೇರ್ಬೇಕ, ಅದಕ್ಕೆ ನೀವೇನ್ ಕೆಲಸ ಮಾಡ್ತೀರಿ? ಈ ಹೋರಾಟ ಮುಂದುವರಿತೈತಿ. ಈಗ ಇಲ್ಲಿ ರಾತ್ರಿ ನಾವು ವಸ್ತಿ ಇರುದ, ನಮ್ಮ ಮನ್ಯಾಗಿನವ್ರಿಗೆ ಮಾತ್ರ ನೂರ್ ನೂರ್ ಮಂದಿನ ಕರ್ಸ್ತಕ್ಕಂತ ಕೆಲಸ ಮಾಡ್ಬೇಕು. ಅಂದಾಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬಿಲ್ ಘೋಷಣೆ ಆಗ್ತೈತಿ. ಇಲ್ಲ ಅಂದ್ರೆ ಒಟ್ಟ ಸಾಧ್ಯ ಇಲ್ಲ, ಹೌದಲ್ಪ?
ಮಲ್ಲಪ್ಪಣ್ಣ, ಸಾಧ್ಯ ಇಲ್ಲ ಮತ್ತ. ಯಾಕಂದ್ರೆ ನೀವು ಈಗ ಬಿಸಿ ಮುಟ್ರಿ ಹತ್ರ ಅವ್ರೆಲ್ಲ ಚರ್ಚೆ ಚಾಲು ಮಾಡ್ಯಾರ ಈಗ ಮಾಲಕರೆಲ್ಲ. ಇವ್ರು ಕೊಡು ಮಟ್ಟ ಬಿಡು ಮಕ್ಕಳೆಲ್ಲ, ನಾವ ಏನ್ ಕೊಡ್ಬೇಕು ಅನ್ನುವಂತ ಚಿಂತನೆ ಈಗಾಗಲೇ ಪ್ರಾರಂಭ ಆಗೈತಿ. ಆಗಿಲ್ಲ ಅಂತೇಳಿ ಎಲ್ಲ ಎಲ್ಲ ಅಧಿಕಾರಿಗಳ ಅವ್ರ ಜೊತೆ ಚರ್ಚೆ ಮಾಡತ್ತಾರೋ, ಕಾರ್ಖಾನೆ ಮಾಲೀಕರು ಚಿಂತನೆ ಆಗೈತಿ, ಅವ್ರ ಅವ್ರ ಅಭ್ಯಾಸ ಮಾಡತ್ತಾರ. ಈ ಮಕ್ಕಳೇನು ಮನಿಗೆ ಹೋಗ್ತಾರೋ ಏನ ಹಾದಿ ಮ್ಯಾಗ ಮಕ್ಕೋತಾರೋ ಅನ್ನೋದ ಇವತ್ತು ಅವರು ಕೂಡ ಡಿಸ್ಕಷನ್ ಮಾಡತ್ತಾರ. ಸರಿ, ಈಗ ಅವ್ರು ಡಿಸ್ಕಷನ್ ಮಾಡತ್ತಾರ. ಈ ಡಿಸ್ಕಷನ್ ಆಗ್ಬೇಕಾದ್ರೆ ಬೆಳಿಗ್ಗೆ ಒಂದ್ ಲಕ್ಷ ರೂಪಾಯಿ ಒಂದ್ ಲಕ್ಷ ಜನ ಸೇರ್ಬೇಕು. ಏನ್ ಮಾಡುದು ನಾವಿಲ್ಲಿ ನೋಡ್ರಿ, ಈಗ ಎಷ್ಟ್ ಜನ ಅದು ಇಲ್ಲೇ ಇರುದ. ಮತ್ ನಾಳೆ ಹತ್ತತ್ತು ಮಂದಿನ ಕರೆಸುದು ಅಂತಂದ್ರ ಈಗ ಏಳೆಂಟು ಹತ್ತು ಸಾವಿರ ಜನ ಅದು ಹತ್ತತ್ತು ಮಂದಿ ಬಂದ್ರೆ ಎಷ್ಟ್ ಆತ? ಲಕ್ಷ ಆಕತಿ. ಹತ್ತತ್ತ ಕರ್ಸ್ರೆ ಸಾಕು, ಹೆಚ್ಚಿಗೆ ಬೇಡ. ಪೌನೇರ ರಿಲೇಷನ್ ಇಲ್ಲ ನಮ್ಮ ತಾಯಂದಿರ ಕರ್ಸು, ಅವನವ್ನ ಅವ್ರು ಗಚ್ಚಿ ಕುಂತಾರ. ಮತ್ತೆ ನಿಮ್ಮ ಅಡ್ಡಾಡ್ರ ಅಡ್ಡಾಡ್ತೀರಿ ಸುಳ್ಳು, ಅವನವ್ನ ಸಾಕಾಗಿ ಹೋಗೈತಿ. ಹೌದು, ನಾಳೆ ಒಂದ್ ಮೂರ್ನಾಲ್ಕು ರೂಪಾಯಿ ರೊಕ್ಕ ಸಿಕ್ತಪ್ಪ ಅಂತಂದ್ರ ಅವ್ರಿಗೆ ಚಲೋ ಅಂತ ಸಾಡಿ ಕೊಡಿಸ್ಬೋದು, ಒಂದ್ ತೊಲಿ ಬಂಗಾರ ಕೊಡಿಸ್ಬೋದು. ಏನ್ ಕೊಡ್ಸುನು? ರೊಕ್ಕ ಇದ್ರೆ ಏನ್ ಕೊಡ್ಸಾಕ್ ಬರ್ತೈತಿ, ಹೌದಿಲ್ರಿ? ಅದಕ್ಕಾಗಿ ಇವತ್ತ ಚಳವಳಿ ಮುಂದುವರಿತೈತಿ, ತಲೆಯಾಗ ನೆನಪಿರ್ಲಿ. ಈಗ ಎಸ್ ಸಿ ಅವ್ರು ಬಂದ್ ಹೇಳ್ಯಾರಂದ್ರು ನಾವು ಕೇಳು ಮಕ್ಕಳೆಲ್ಲ, ಯಾಕಂದ್ರೆ ಗೊತ್ತೈತಿ ನನಗದ. ಕೇಳ್ರಿ, ಏ ಕುಣ್ಸುನ್ಗಪ್ಪ ಅವನೇನೆ, ಆಯ್ತು ಕುಣ್ಸುನ್ ಕುಣ್ಸುನ್ ಆಯ್ತು ಕುಣ್ಸುನ್ಗಪ್ಪ ಇರ್ಲಿ. ಈಗ ಕೇಳ್ರಿ, ದಯವಿಟ್ಟು ಗಡಬಡ್ಸಕ್ ಹೋಗ್ಬೇಡ್ರಿ. ನಿಮ್ ಎಲ್ಲಾರ ತಲೆಯಾಗ ಕಮಿಟ್ಮೆಂಟ್ ಇರ್ಲಿ. ಒಂದ ದೂಸಿಗೆ ರೊಕ್ಕ ಸಿಗುದಿಲ್ಲ. ಇವತ್ ರಾತ್ರಿ ನಾವು ಕುಂಡ್ಬೇಕ. ಕಾರ್ಖಾನೆ ಮಾಲೀಕರ ನಿದ್ದಿ ಮಾಡಬಾರ್ದವ್ರ. ಈ ರೈತರು ರೊಕ್ಕ ತಗೊಂಡ್ ಹೋಗೋರ್ದವ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೊಕ್ಕ ಒಯ್ಯಕ್ಕಾಗಿ ಗುರ್ಲಾಪುರ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಕೂತಾರು ಹತ್ತು ಸಾವಿರ ಜನ. ನಾಳೆ ಲಕ್ಷ ಜನ ಕೂಡ್ತಾರು. ಮುಂದಿನ ದಿನಮಾನದಾಗ ನಾವ್ ಏನಾರ ಇವ್ರಿಗೆ ಬಿಲ್ ಕೊಡ್ಲಿಲ್ಲ ಅಂದ್ರ ನಮ್ಮ ಹಣೆಬಾರ ಚೇಂಜ್ ಮಾಡ್ತಾರೋ ಅಂತ ಕೂಡ ಚಿಂತನೆ ಮಾಡ್ಬೇಕು. ಈಗ ನೀವೆಲ್ಲರೂ ಕೂಡ ದಯವಿಟ್ಟು ಹಾಸಿಗೆಯನ್ನು ತರಿಸ್ಕೋರಿ, ಫೋನ್ ಹಚ್ಚ್ರಿ. ಮತ್ತ ಸದಾ ನಿಮ್ಗೆಲ್ಲ ಹಾಸಿಗೆ ತಂದು ಕೊಡುವಂತದ ನಮಗ್ ಶಕ್ತಿ ಇಲ್ಲ, ಮತ್ ನಿಮಗ ಪಟ್ಟಿ ಬಿಡವ್ರ ನಾವು. ಇಲ್ಲಿ ಊರ ಮಗಲಾಗ ಸಮೀಪ ಅದಾವ, ಮನ್ಯಾಗಿನವ್ರ ಹುಡುಗರಿಗೆ ಒಂದೊಂದು ಫೋನ್ ಹಚ್ಚಿ ಹೇಳ್ರಿ, ಮೋಟರ್ ಸೈಕಲ್ ತಗೊಂಡ್ ಬಂದ ಒಂದೊಂದು ಊಟ ಏ ಊಟ ಏ ಮಾಡತ್ತಾರಲ್ಲ, ಅಡಿಗೆ ಐತಿ ಅಡಿಗೆ ಐತಿ ಅಡಿಗೆ ಮತ್ತೆ ಪಟ್ಟಿ ಬಿಡ್ತಾರ ಅವ್ರು. ನಡಿ ಹಾಸಿಗೆ ತರಿಸ್ತಿರಲ್ಪ, ಹಾಸಿಗೆ ಇಲ್ದ್ರ ನಡೀತು. ಹಾ, ಅದಕ್ಕಾಗಿ ದಯವಿಟ್ಟ ಎಲ್ಲರೂ ಗಟ್ಟಿ ಆಗ್ರಿ. ಎ ಸಿ ಅವ್ರು ಬರ್ತಾರ ಈಗ ನಮ್ಮ ನೋಡ್ರಿ, ನಾವೇನ್ ಮನಿಗ್ ಹೋಗಂಗಿಲ್ಲ. ಮತ್ತೆ ಏನ್ರಿ ಲೀಡರ್ಗಳಾಗಿ ಇವ್ರು ಮನಿಗ್ ಹೋಗ್ತಾರ, ಹರೇ ಹೊತ್ತಲ್ಲಿ ಬರ್ತಾರ ಅಂದ್ರಿ. ನಾವ್ ಇನ್ನ ನಾಲ್ಕು ದಿವಸ ಇದ ಅಂಗಿ ಮೇಲೆ ಇದ್ದ ಬಿಲ್ ಘೋಷಣೆ ಮಾಡಿ ಹೋಗೋ ಮಕ್ಕಳು ನಾವ. ನಾವಂತೂ ಹೋಗುದಿಲ್ಲ, ನಿಮ್ ಚಿಂತೆ ಐತಿ ನನಗ. ಅದಕ್ಕಾಗಿ ಹೇಳತ್ನು, ದಯವಿಟ್ಟ ಯಾರು ಹೋಗ್ಬೇಡ್ರಿ. ನೋಡ್ರಿ, ನೀವ ಯಾರ್ಯಾರು ವಯಸ್ಸದವ್ರು ಇದ್ರಿ ಅಂದ್ರೆ ನಿಮ್ ಮಕ್ಕಳ ಕರ್ಸ್ಕೊಡ್ರಿ, ಹೌದಿಲ್ಲ? ಬಾಳ ವಯಸ್ಸದವ್ರು ಶುಗರ್ ಅವ ಇವ ಇರ್ತಾವ, ಆ ಬಂಗಿ.